ಕೆಪಿಸಿಸಿ ಭಾರತ್ ಜೋಡೋ ಸಭಾಂಗಣದಲ್ಲಿ ಕೆಪಿಸಿಸಿ ಸೇವಾದಳ ವತಿಯಿಂದ ರಾಜ್ಯ ಮಹಿಳಾ ಕಾರ್ಯಕಾರಿಣಿ ಸಭೆ. ಸೇವಾದಳ ರಾಜ್ಯಾಧ್ಯಕ್ಷರಾದ ಎಂ ರಾಮಚಂದ್ರರವರ ಅಧ್ಯಕ್ಷತೆಯಲ್ಲಿ ಸೇವಾದಳ ಮಹಿಳಾ ರಾಜ್ಯಾಧ್ಯಕ್ಷರಾಗಿ ಗಿರಿಜಾ ಹೂಗಾರ್ ಅವರು ರಾಜ್ಯ ಸೇವಾದಳ ಮಹಿಳಾ ಕಾರ್ಯಕಾರಿಣಿ ಸಭೆ ಕಾರ್ಯಾಧ್ಯಕ್ಷರಾದ ತುಳಸಿಗಿರಿ, ಸೇವಾದಳ ಉಪಾಧ್ಯಕ್ಷರಾದ ಜಾಕೀರ್ ಹುಸೇನ್, ಪ್ರಧಾನ ಕಾರ್ಯದರ್ಶಿಗಳಾದ ಅಬ್ದುಲ್ ಸಮದ್, ತೆರೆಸಾ ವಿಕ್ಟರ್, ಕಾರ್ಯದರ್ಶಿ ಪದ್ಮಾಕರ್ ನಾಯ್ಕ, ಮಂಜುಳಾ ಬೂಸರೆ, ಸೇವಾದಳ ಪದಾಧಿಕಾರಿಗಳು, ಕಾರ್ಯಕರ್ತರು ಭಾಗವಹಿಸಿದ್ದರು.
ಕಾಂಗ್ರೆಸ್ ಸೇವಾದಳದ ಒಂದು ವಿಭಾಗವಾದ ಮಹಿಳಾ ಸೇವಾದಳದ ಒಂದು ಸಭೆಯನ್ನು ಶ್ರೀಮತಿ ಹೂಗಾರವರು ಕರೆದಿದ್ದಾರೆ. ಆದರೆ ಕೆಲವು ಜಿಲ್ಲಾಧ್ಯಕ್ಷರು ಬಂದಿಲ್ಲ, ಕೆಲವರು ಬಂದಿದ್ದಾರೆ, ಕೆಲವರು ಪದಾಧಿಕಾರಿಗಳು ಬಂದಿದ್ದಾರೆ, ಕೆಲವರು ಬಂದಿಲ್ಲ. ತಮ್ಮಲ್ಲಿ ಎಷ್ಟೇ ವೈಮನಸ್ಸಿದ್ರೂ ಸಹ ಈ ಒಂದು ಸಭೆಗೆ ಬರಬೇಕಾಗಿತ್ತು. ಅಕಸ್ಮಾತ್ ಅವ್ರಿಗೆ ಏನಾರು ಕಾಂಗ್ರೆಸ್ ಸೇವಾದಳದಲ್ಲಿ ಅಥವಾ ಮಹಿಳಾ ಸೇವಾದಳದಲ್ಲಿ ಇಂಟ್ರೆಸ್ಟ್ ಇಲ್ಲ ಅನ್ನೋದಾದರೆ ನಾವು ಸನ್ಮಾನ್ಯ ನಮ್ಮ ತುಳಸಿಗಿಯವರು ಮಹಿಳಾ ಸೇವಾದಳ ಉಸ್ತುವಾರಿಗಳಾಗಿದ್ದಾರೆ, ಅವ್ರಿಗೆ ಒಂದು ಸೂಚನೆಯನ್ನು ನಾವು ಕೊಟ್ಟಿದ್ದೀವಿ. ಇವತ್ತು ಬರೋ ತಿಂಗಳು ಇಪ್ಪತ್ತಾರನೇ ತಾರೀಕು ಹರ್ಡೀಕರ್ ಅವರ ಪುಣ್ಯತಿಥಿ ಘಟಪ್ರಭದಲ್ಲಿ ನಡೀತದೆ. ಆ ಘಟಪ್ರಭಕ್ಕೆ ದಿನ ಒಂದು ಮಹಿಳಾ ಸೇವಾದಳದ ಸಭೆಯನ್ನು ಮಾಡಬೇಕು ಅನ್ನೋದು ಒಂದು ತೀರ್ಮಾನವನ್ನು ನಾವು ಪ್ರತ್ಯೇಕವಾಗಿ ಮಹಿಳಾ ಮಹಿಳಾ ಸೇವಾದಳದ್ದು ಪ್ರತ್ಯೇಕವಾಗಿ ಅಂದರೆ ಅದು ಇಪ್ಪತ್ತೈದನೇ ತಾರೀಕು ಸಾಯಂಕಾಲ ಅವ್ರನ್ನ ಅಲ್ಲಿ ಆಹ್ವಾನ ಮಾಡಬೇಕು. ಯಾರ್ಯಾರು ಜಿಲ್ಲಾಧ್ಯಕ್ಷರು ಇವಾಗ ಇದ್ದಾರೆ, ಧಾರವಾಡ ಇರ್ಬೋದು, ಗದಗ ಇರ್ಬೋದು, ಬೆಳಗಾಂ ಇರ್ಬೋದು, ಎಲ್ಲ ಜಿಲ್ಲೆಯ ಅಧ್ಯಕ್ಷರು ಆಗಿರುವಂಥವ್ರು ಅಲ್ಲಿಗೆ ಬರಬೇಕು ಅಂತ ಹೇಳಿ ಒಂದು ಸೂಚನೆಯನ್ನು ಕೊಟ್ಟಿದ್ದೀವಿ. ಆ ಇಪ್ಪತ್ತಾರನೇ ತಾರೀಕು ಯಾರು ಬರಲಿಲ್ಲ ಅಂದ ಪಕ್ಷದಲ್ಲಿ ಅವರು ಕಾಂಗ್ರೆಸ್ ಸೇ ಮಹಿಳಾ ಸೇವಾದಳದಲ್ಲಿ ಆಸಕ್ತಿ ಇಲ್ಲವೆಂದು ಪರಿಗಣಿಸಬೇಕು ಅಂತ ಹೇಳಿ ಮತ್ತೊಬ್ಬರ ಸಂಘಟನೆ ಹಿತದೃಷ್ಟಿಯಿಂದ ಅವ್ರ ಜಾಗದಲ್ಲಿ ಮತ್ತೊಬ್ಬರನ್ನ ನೇಮಕ ಮಾಡಬೇಕು ಅಂತೇಳಿ ಒಂದು ತೀರ್ಮಾನವನ್ನು ಈ ಸಭೆಯಲ್ಲಿ ತೆಗೆದುಕೊಂಡಿದ್ದೀವಿ.
ನಾವು ಸರನ್ನು ನಮ್ಮ ರಾಜ್ಯ ಅಧ್ಯಕ್ಷರಾದ ರಾಮಚಂದ್ರ ಸರ್ ಅವ್ರನ್ನ ಕುಳಿತುಕೊಂಡು ನಾವು ಅವ್ರನ್ನ ಸಂಪರ್ಕಿಸಿ ಮಾತಾಡಿದಾಗ ಅವ್ರು ಹೇಳಿದರು, ಈಗ ಸಂಘಟನೆ ಬಗ್ಗೆ ಒಂದು ಹಿತ ಸಂಘಟನೆಯ ಒಂದು ಹಿತದೃಷ್ಟಿಯಿಂದ ಒಂದು ನೀವು ಸಭೆಯನ್ನು ಕರಿಬೇಕು ಅಂತ ಹೇಳಿದರು. ರಾ ಜಿಲ್ಲೆಯಲ್ಲಿ ಯಾರ್ಯಾರು ಪದಾಧಿಕಾರಿಗಳಿದ್ದಾರೆ ಮತ್ತು ಸ್ಟೇಟಲ್ಲಿ ಯಾರು ಪದಾಧಿಕಾರಿಗಳಿದ್ದಾರೆ ಅದನ್ನು ಒಂದು ಪಟ್ಟಿ ಮಾಡ್ಬೇಕಂಥೇಳಿ ವಿಚಾರದ ದಾರಿಯಾಗಿ ಈ ಒಂದು ಸಂಘಟನೆ ಹಿತದೃಷ್ಟಿಯಿಂದ ಈ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಮತ್ತು ಒಂದು ಉತ್ತಮವಾದ ಸಂಘಟನೆಯನ್ನು ನಾವು ರಾಮಚಂದ್ರ ಸರ್ ಅವ್ರ ಜೊತೆಗೆ, ನಮ್ಮ ಅಧ್ಯಕ್ಷರ ಜೊತೆಗೆ ನಾವು ಸಹಾಯಕವಾಗಿ ಮಾಡ್ತೀವಿ ಮತ್ತು ಉತ್ತಮವಾದ ಮಹಿಳಾ ಸಂಘಟನೆಯನ್ನು ಕೂಡ ನಾವು ಮಾಡ್ತೀವಿ.
ಮಹಿಳಾ ವಿಭಾಗದ ಸಹೋದರಿ ಗಿರಿಜಾ ಅವರು ನಮ್ಮ ಒಂದು ಮಾತಿಗೆ ಮಾನ್ಯತೆ ಕೊಟ್ಟು ಕರೆದ ಪ್ರಥಮ ಸಭೆ ಇದು. ಸಾಕಷ್ಟು ಸಲ ಅವ್ರು ಹೇಳಿದ್ದೆ ಆದರೂ ಆಗಿರಲಿಲ್ಲ, ಈಗ ಕರೆದಿದ್ದಾರೆ. ಇನ್ನು ಮೇಲೆ ಮಹಿಳಾ ವಿಭಾಗದ ಸಂಘಟನೆಯನ್ನು ಚುರುಕುಗೊಳಿಸ್ತೀವಿ ಅಂತ ಅಧ್ಯಕ್ಷರ ಒಂದು ಪ್ರೆಸೆನ್ಸ್ನಲ್ಲಿ ನಾನು ಹೇಳಿ.